Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಸೊ ಏನಪ್ಪ ಇವತ್ತು kukkar lidd ಬಗ್ಗೆ ತೋರಿಸಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಹೌದು ಫ್ರೆಂಡ್ಸ್, ಎಲ್ಲರ ಮನೆಯ kukkar ಲಿಡ್ಡಲ್ಲೇ ಪ್ರಾಬ್ಲಮ್ ಆಗಿರುತ್ತೆ. ಸೊ ಇವತ್ತು ನಾನು kukkar lidd ಬಗ್ಗೆ ಪ್ರಾಬ್ಲಮ್ನ ಹೇಳ್ಕೊಡ್ತಾ ಇದ್ದೇನೆ.
So kukkar
ವಿಸಿಲ್ ಬರಲ್ಲ ಅಂದ್ಬಿಟ್ಟು ನಾವು kukkar whistle and kukkar ಬೆಲ್ಟನ್ನು ಚೇಂಜ್ ಮಾಡಿರ್ತೇವೆ. ಸೊ ಇನ್ಯಾವತ್ತೂ ಕೂಡ ಈ ತಪ್ಪನ್ನು ಯಾರೂ ಕೂಡ ಮಾಡಲಿಕ್ಕೆ ಹೋಗಬೇಡಿ. ಸೊ ಈ ಟಿಪ್ಸನ್ನು ನೀವು ಫಾಲೋ ಮಾಡಿಕೊಂಡ್ರೆ ಇನ್ಯಾವತ್ತೂ ಕೂಡ kukkar ಬೆಲ್ಟ್ ಆಗಲಿ ಅಥವಾ kukkar ವಿಸಿಲ್ ಆಗಲಿ ಯಾರೂ ಕೂಡ ಚೇಂಜ್ ಮಾಡೋದಿಲ್ಲ. 100% ಇದು ವರ್ಕ್ ಆಗೇ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ನಮಗೆ ಮೇನ್ ಪ್ರಾಬ್ಲಮ್ ಅಂದರೆ kukkar ಲಿಡ್ಡಲ್ಲಿ ಇದೇ ಆಗಿರುತ್ತೆ. ಈ ಹೋಲ್ ಇದೆಯಲ್ಲ, ಇದರಿಂದ ನಮಗೆ ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಇದನ್ನು ಯಾರೂ ಕೂಡ ಅಬ್ಸರ್ವ್ ಮಾಡಿರೋದಿಲ್ಲ. ಸೊ ಇವತ್ತು ನಾನು ನಿಮಗೆ ಏನು ಪ್ರಾಬ್ಲಮ್ ಅಂತ ತೋರಿಸ್ಕೊಡ್ತಾ ಇದ್ದೇನೆ, ಬನ್ನಿ. ಸೊ ನೋಡಿ, ಮನೆಯಲ್ಲಿ ಏನಾದರೂ ಈ ಥರದ ತಂತಿ ಇದ್ದರೆ, ಅಂದರೆ ಕೇಬಲ್ ಇದೆಯಲ್ಲ, ಹಾಳಾಗಿರುವಂಥ ಕೇಬಲ್ ಏನಾದರೂ ಇದ್ದರೆ, ಇದರಿಂದ ಒಂದು ಪೀಸನ್ನು ತಗೊಂಡು ಇದು ಸ್ವಲ್ಪ ಕತ್ತರಿಯಿಂದ ಕಟ್ ಮಾಡಿಕೊಂಡು ತಗೊಳ್ಳಿ, ಈಸಿಯಾಗಿ ಬರುತ್ತೆ. ಸೊ ಈ ರೀತಿ ನಮಗೆ ತಂತಿಯಿಂದ ನಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಈ ತಂತಿ ಇದ್ದರೆ. ಸೊ ಇದರಿಂದ ನಾವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ನಿಮ್ಮ ಹತ್ರ ಈ ಥರ ತಂತಿ ಇಲ್ಲ ಅಂತಂದರೂ ನಾವು ಇಡ್ಸುಡಿ ಇದೆಯಲ್ಲ, ಮನೆಯಲ್ಲಿ ಗುಡಿಸುವಂಥ ಇಡಿಸುಡಿ ಕಡ್ಡಿ ಇದೆಯಲ್ಲ, ಅದರಿಂದ ಸಪೂರದ್ದು ಒಂದು ಪೀಸ್ ತಗೊಂಡು, ಒಂದು ಸಪೂರ ಪೀಸ್ ಇದ್ದರೆ ಸಾಕು, ಅದರಿಂದ ಕೂಡ ನಾವು ಕೂಡ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋಬೋದು. ಸೊ ಬನ್ನಿ, kukkar ಲಿಡ್ಡನ್ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡುವ. ಸೊ ನೋಡಿ, ನಾನೀಗ ಇಡ್ಸುಡಿ ಕಡ್ಡಿಯಿಂದ ನಾನು ಇವಾಗ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊತಾ ಇದ್ದೇನೆ. ಸೊ ಈ ರೀತಿ ಹೋಲ್ ಇದೆಯಲ್ಲ, ಇದರಲ್ಲಿ 6 ಹೋಲ್ ಬರುತ್ತೆ. ಈ 6 ಹೋಲನ್ನು ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇಡಿಸುಡಿ ಕಡ್ಡಿಯಿಂದ ನಾನಿವಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಇದನ್ನು ಯಾರೂ ಕೂಡ ಅಬ್ಸರ್ವ್ ಮಾಡಿರೋದಿಲ್ಲ, ವಿಸಿಲ್ ಬರೋದಿಲ್ಲ ಅಂತ ಹೇಳಿಬಿಟ್ಟು kukkar ಬೆಲ್ಟ್ ಅಥವಾ kukkar ವಿಸಿಲನ್ನು ಚೇಂಜ್ ಮಾಡಿರ್ತಾರೆ. ಸೊ ನೋಡಿ, ಎಷ್ಟು ಇದರ ಒಳಗೆ ಕಸ ಇರ್ತದೆ ಅಂತ ನೀವೇ ನೋಡ್ಕೋಬಹುದು. ಸೊ ನಮಗೂ ಮೈನ್ ಪ್ರಾಬ್ಲಮ್ ಇದರಿಂದನೇ ಆಗಿರುತ್ತೆ. ಸೊ ಇದರ ಒಳಗಡೆ ಎಷ್ಟು ಕಸ ಇರ್ತದೆ ಅದು ನಾವು ಕ್ಲೀನ್ ಮಾಡ್ಕೊಂಡಿರೋದಿಲ್ಲ. ಸೊ ಈ ರೀತಿ ನಾವು ಕ್ಲೀನ್ ಮಾಡ್ಕೊಳ್ತಾ ಬಂದರೆ ನಮಗೆ ಯಾವತ್ತೂ ಕೂಡ kukkar problem ಬರೋದೇ ಇಲ್ಲ. ಸೊ ನೋಡಿ, ಎಷ್ಟು ಕಸ ಇದೆ ಅಂತ ನೀವೇ ನೋಡ್ಕೋಬೋದು. ಇದರಿಂದ ನಾವು ತರಕಾರಿ ಅಥವಾ ಬೇಳೆಲ್ಲ ಬೇಯಿಸ್ತೇವಲ್ಲ, ಅದರಿಂದ ಹೋಗಿ ಅದರಲ್ಲಿ ಒಳಗೆ ಕುತ್ಕೊಂಡಿರುತ್ತೆ. ಸೊ ಎಲ್ಲ ಹೋಳನ್ನು ಕೂಡ ಈ ರೀತಿಯಾಗಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಬಂದರೆ ನಾವು ಪದೇ ಪದೇ kukkar ಬೆಲ್ಟ್ ಅಥವಾ kukkar ವಿಜಿಲನ್ನು ಚೇಂಜ್ ಮಾಡುವಾಗೆ ಇರೋದಿಲ್ಲ. ಸೊ ಈ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, 100% ಇದು ವರ್ಕ್ ಆಗೇ ಆಗುತ್ತೆ. ಸೊ ಇವಾಗ ನಾನು ತಂತಿಯಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ತಂತಿಯಲ್ಲೂ ಕೂಡ ತುಂಬ ಈಸಿಯಾಗಿ ಇದರಿಂದ ಕ್ಲೀನ್ ಆಗುತ್ತೆ. ಸೊ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋ ಇಷ್ಟ ಆದರೆ, ಹಾಗೆ ಯೂಸ್ಫುಲ್ ಆಗಿದ್ದರೆ ನಿಮಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಸೊ ಕುಕ್ಕರ್ನಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂತ ಹೇಳಿದರೆ, ಈ ನಮ್ಮದು ಬೆಲ್ಟ್, ಈ ಬೆಲ್ಟ್ ಇದೆಯಲ್ಲ, ಇದು ಪದೇ ಪದೇ ಲೂಸ್ ಆಗ್ತಾ ಇರುತ್ತೆ. ಸೊ ಇದನ್ನು ನಾವು ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು 5 ನಿಮಿಷ ಫ್ರೀಝರ್ನಲ್ಲಿ ಇಟ್ಕೊಂಡು ಆ ನಂತರ ಇದನ್ನು ನಾವು ಯೂಸ್ ಮಾಡ್ಕೋಬೇಕು. ಬೆಲ್ಟ್ ಇನ್ನೂ ಚೆನ್ನಾಗಿರುತ್ತೆ, ಅಂದರೆ ನಮಗೆ ಮೊದಲ ಹಂತದಲ್ಲೇ ಬೆಲ್ಟ್ ಬರುತ್ತೆ. ಸೊ ಈ ರೀತಿ ನೀವು ಮಾಡ್ಕೊಳ್ತಾ ಬಂದರೆ ನಮ್ಮ kukkar lidd ಅನ್ನೋದು ಯಾವುದು ಕೂಡ ಪ್ರಾಬ್ಲಮ್ ಇರೋದಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ kukkar lidd ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡೋದು ಅಂತ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡುವ. ಸೊ ಧನ್ಯವಾದಗಳು.